ಹಾಯ್, ಹೆಲೋ, ನಮಸ್ಕಾರ. Welcome back to my channel. ಇವತ್ತು ರವಿವಾರ ಸಂಜೆ 7 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡತ್ತೇನೆ. ಇವತ್ತು ಹೊರಗಡೆ ಹೊರಟಿದ್ವಿ, ಒಂದು ಫಂಕ್ಷನ್ ಇತ್ತು ನಮ್ಮ ಮನೆಯವ್ರ ಆಫೀಸ್ ಸೈಡು. ಕನ್ನಡ ರಾಜ್ಯೋತ್ಸವದ ಸಲುವಾಗಿ ಪ್ರತಿ ವರ್ಷ ಒಂದು ಫಂಕ್ಷನ್ ಇಟ್ಟಿರ್ತಾರೆ. ಸೊ ಹಾಗಾಗಿ ಆ ಕಡೆ ಹೋಗತ್ತಿದ್ವಿ. ನನಗೆ ಸ್ವಲ್ಪ ಕೆಮ್ಮು, ಸ್ವಲ್ಪ ಹುಷಾರಿರಲಿಲ್ಲ. ಆದ್ರೂ ಮನೆಯಲ್ಲೇ ಕುಂತ್ರೆ ಒಂಥರ ಅದೇ ಅದ ಮೂಡೊಳಗೆ ಇದ್ಬಿಡ್ತೇನೆ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬಂದರೆ ಏನೋ ಒಂಥರ ಮೈಂಡ್ ಫ್ರೆಶ್ ಅನಿಸ್ತೈತೆ ಅಂದ್ಕೊಂಡು ನಾನು ಹೊರಟಿದ್ದೆ. ಮತ್ತು ಜೊತೆಗೆ ಏನಂದರೆ ನಮ್ಮ ಹಳೆಯ ಫ್ರೆಂಡ್ಸ್ ಕೂಡ ಸಿಗ್ತಾರೆ. ನಾನು ಅಷ್ಟು ವರ್ಷ ಅಲ್ಲೇ ಇದ್ದೆ, 10ರಿಂದ 11 ವರ್ಷ ಅಲ್ಲೇ ಕಳೆದು ಬಂದೇನಿ. ಮತ್ತು ಫ್ರೆಂಡ್ಸ್ ಅಂತೂ ಭಾಳ ಜನ ಅಲ್ಲೇ ಅದಾರು. ಹಾಗಾಗಿ ಅವರೆಲ್ಲ ಸಿಗ್ತಾರೆ ಅಂದ್ಕೊಂಡು ಆ ಕಡೆ ಹೊರಟಿದ್ದೆ. ಮತ್ತು ಮಾತಾಡ್ಕೊಂಡು ವ್ಲಾಗ್ ಮಾಡಬೇಕು ಅಂದ್ರೆ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ. ಸೊ ಹಾಗಾಗಿ ರೆಡಿ ಆಗ್ತಾ ಆಗ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೇನಿ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಡ್ರೆಸ್ಗಿಂತ ಸೀರೆ ಹಾಕಿದ್ರನ ಚಂದ ಅಲ್ರಿ, ಹಾಗಾಗಿ ಸೀರೆ ಉಟ್ಕೊಂಡೇನಿ ನೋಡ್ರಿ. ಈ ರೀತಿ ಐತಿ ಸೀರೆ, ಕನ್ನಡ ರಾಜ್ಯೋತ್ಸವಕ್ಕೆ ಕರೆಕ್ಟಾಗಿ ಮ್ಯಾಚ್ ಆಗ್ತೈತಿ, ಆ ರೀತಿನ ಉಟ್ಕೊಂಡೇನಿ ಸೀರೆನ. ಅದಾದಮೇಲೆ ಜಸ್ಟ್ ಒಂದು ಸ್ವಲ್ಪ I shadow ಹಚ್ಕೊಳ್ಳೋನು ಅಂದ್ಕೊಂಡು ಹಚ್ಕೊಳತ್ತಿದ್ನಿ. ಸ್ವಲ್ಪ ಲೈಟ್ ಕಲರ ಯೂಸ್ ಮಾಡಿರ್ತೇನೆ ನಾನು ಹೆಚ್ಚಾಗಿ. ಹಂಗೆ ನಾನು ಉಟ್ಕೊಂಡಿರೋ ಸೀರೆ ಒಂದೇ ಒಂದು ಸಾರಿ ಉಟ್ಕೊಂಡಿದ್ನಿ, ವರಮಹಾಲಕ್ಷ್ಮಿ ಹಬ್ಬದಾಗ ತೊಗೊಂಡಿದ್ನಿ. ಅದನ್ನು ಬ್ಲೌಸ್ ಎಲ್ಲ ಸ್ಟಿಚ್ ಆದಮೇಲೆ ಒಂದೇ ಒಂದು ಸಾರಿ ಊರಾಗ ಫಂಕ್ಷನ್ ಉಟ್ಕೊಂಡಿದ್ದು, ಹೊಳ್ಳಿ ಉಟ್ಕೊಂಡಿರಲಿಲ್ಲ. ಸೊ ಹಾಗಾಗಿ ಚಂದ ಅನ್ಸತ್ತಿತ್ತು, ಇವತ್ತಿನ ಫಂಕ್ಷನ್ಗೆ ಸೂಟ್ ಆಗ್ತೈತೆ ಅಂದ್ಕೊಂಡು ಇದನ್ನು ಉಟ್ಕೊಂಡಿದ್ನಿ ನೋಡಿರಿ. ಸಿಂಪಲಾಗಿ ಈ ರೀತಿ ರೆಡಿಯಾಗಿದ್ದೇನೆ. ಹಂಗೆ ಚಿಂಟು ಕೂಡ ಇಲ್ಲೇ ಅದಾನ ನೋಡ್ರಿ, ರೆಡಿಯಾಗಿದ್ದಾನು. ಸ್ವಲ್ಪ ಹೊರಗಡೆ ಹೋಗೋದಂದ್ರೆ ಭಾಳ ಹುರುಪು ಅವನಿಗೆ. ಎಲ್ಲರಿಗಿಂತ ಫಸ್ಟ್ ಅವನ ರೆಡಿಯಾಗಿ ನಿಂತ್ಕೊಂಡಿರ್ತಾನು. ಅವ್ನ ಬರ್ಡೇ ಡ್ರೆಸ್ ಇದು, ಅದನ್ನು ಕೂಡ ನಾವು ಜಾಸ್ತಿ ಸಾರಿ ಹಾಕೇ ಇರಲಿಲ್ಲ. ಸೊ ಹಾಗಾಗಿ ಹಾಕೋ ಇವತ್ತು ಸುಮ್ಮನೆ ಇಟ್ಟಿಟ್ಟು ಅಲ್ಲೇ ಗಿಡ್ಡಾಗಿಬಿಡ್ತಾವೆ. ಸೊ ಹಾಗಾಗಿ ಅದನ್ನೇ ಹಾಕೋ ಅಂಥೇಳಿ ಹಾಕ್ಸಿದ್ವಿ. ಓಡಾಡತ್ತಿದ್ದು ನೋಡ್ರಿ ನಾಚ್ಕೊಂಡು ನಾಚ್ಕೊಂಡು. ಹಂಗೆ ನಮ್ಮ ಫ್ರೆಂಡ್ ಮಗಳು ಜೊತೆಗೆ ಚಿಂಟುನ ಫ್ರೆಂಡ್ ಕೂಡ ನಮ್ಮ ಜೊತೆ ಬರತ್ತಿದ್ಲು.
ಹಾಯ್ ಮಾಡ್ತೀರಿ ಚಿಂಟು.
ಸೊ ನನ್ನ ಜೊತೆ ಇರೋದು ಲಿಖಿತಾ ಹುಬ್ಳಿಯವರು. ಯಾರ್ಯಾರು ಹುಬ್ಳಿಯವ್ರು ನೋಡತ್ತಿರಲ್ಲ ಕಮೆಂಟ್ ಮಾಡ್ರಿ. ಇಷ್ಟು ದಿವಸ ಆಯಿತು ನಾನು ವ್ಲಾಗ್ ಶುರು ಮಾಡಿ, ಯಾವಾಗಲೂ ಲಿಖಿತಾ ಬಂದೇ ಇರಲಿಲ್ಲ, ಇವತ್ತು ಸಿಕ್ಕಾರು. ಮತ್ತು ಹಳೆ ನೆನಪುಗಳು ಭಾಳ ಅಂದ್ರೆ ಭಾಳ ಅದಾವೆ ಲಿಖಿತನ ಜೊತೆ. ನಾನು ಮತ್ತು ಅಶ್ವಿನಿ, ಲಿಖಿತಾ ಯಾವಾಗಲೂ ಜೊತೆ ಜೊತೆ ಇರ್ತಿದ್ವಿ. ಇವತ್ತು ಅಶ್ವಿನಿ ಮಿಸ್ ಆಗಿದ್ದಾರೆ, ಅವ್ರು ಹೊರಗಡೆ ಏನೋ ಫಂಕ್ಷನ್ ಐತಂತ ಹೋದರು. ಸೊ ಹಾಗಾಗಿ ಇವತ್ತು ನಾನು ಲಿಖಿತಾ ಸೇರಿದ್ದೇವೆ. ಇಲ್ಲಿ ಸೇರಿದ್ವಿ ಅಂದ್ರೆ ಹಳೆ ನೆನಪುಗಳು ಭಾಳ ಆಗ್ತಾವು. ಯಾಕಂದ್ರೆ ಪ್ರತಿ ಫಂಕ್ಷನ್ ಒಳಗೂ ನಮ್ದು ಮಾತು, ಪ್ರತಿ ದಿವಸನೂ ಮಾತಂತೂ ಕಮ್ಮಿ ಇರ್ತಿರ್ಲಿಲ್ಲ. ಇಂಥದ್ದು ಏನಾದರೂ ಇದ್ರೆ ಯಾವಾಗಲೂ ಜೊತೆ ಜೊತೆನೇ ಓಡಾಡ್ತಿದ್ವಿ. ಎಲ್ಲರೂ ಮನೆಗೆ ಹೋದ್ರೂ ನಾವು ಮನೆಗೆ ಹೋಗ್ತಿರ್ಲಿಲ್ಲ, 11, 12 ಆಗೋದು. ಅದೆಲ್ಲ ಭಾಳ ನೆನಪಾಗ್ತಿರ್ತೈತಿ. ನಾವು ಟೋಟಲಾಗಿ 3 ಜನ ಫ್ರೆಂಡ್ಸ್ ಒಳಗೆ ನಾನು, ಲಿಖಿತಾ ಮತ್ತು ಅಶ್ವಿನಿ ಜೀವದ ಗೆಳತಿಯರು ಅಂತ ಹೇಳ್ಬೋದು. ಯಾವಾಗಲೂ ಜೊತೆ ಜೊತೆ ಇರ್ತಿದ್ವಿ. ಇವತ್ತು ಸಿಕ್ಕೇವು ನೋಡ್ರಿ. ಹಾಗೆ ಈಗ ಕಂಟಿನ್ಯೂ ಮಾಡ್ತೇವೆ, ಇನ್ನೂ ಮುಂದೆ ವಿಡಿಯೋ ಕ್ಲಿಪ್ಸ್ ತಗೋತಾ ಇರ್ತೇವೆ. ಇನ್ನೂ ಭಾಳ ಭಾಳ ಐತಿ ಇಬ್ಬರದು. ಅಶ್ವಿನಿ ಒಬ್ರು ಇಲ್ಲ ಅಂತೇಳಿ ಬೇಜಾರಾಗತ್ತೈತೆ ಅಷ್ಟ. ಅಶ್ವಿನಿ ಇದ್ದಿದ್ರೆ ಇನ್ನೂ ಒಂದು ಸ್ವಲ್ಪ ಖುಷಿ ಅನ್ಸೋದು. ಹಂಗಾಗಿ ಗೆಸ್ಟ್ಗಳನ್ನೆಲ್ಲ ಕರೆದಿದ್ರು, ಭಾಷಣ ಎಲ್ಲ ನಡೆದಿತ್ತು. ಸ್ವಲ್ಪ ಹೊತ್ತು ಇಲ್ಲೂ ಕೂತ್ಕೊಂಡಿದ್ವಿ. ಇವತ್ತು ತಲಿ ಜಳಕ ಮಾಡಿ ಹಂಗೆ ಪ್ರೋಗ್ರಾಮ್ ಎಲ್ಲ ಮುಗ್ದು ಲಾಸ್ಟ್ ನಾವು ಊಟ ಮಾಡೋಷ್ಟೊತ್ತಿಗೆ 9:30 ಆಗಿತ್ತು. ಬೇಗ ಬೇಗ ಊಟ ಮಾಡಿ ಮನೆ ಕಡೆ ಹೋಗಬೇಕು ಅಂದ್ಕೊಂಡು ನಾವು ಕೂಡ ಊಟಕ್ಕೆ ಕೂತ್ಕೊಂಡಿದ್ವಿ. ನಮ್ಮ ಮನೆಯವರು ಮತ್ತು ಚಿಂಟು ಬೇರೆ ಕಡೆ ಕೂತ್ಕೊಂಡಿದ್ರು. ಇದ್ರಾಗ ಕೆಲವೊಂದು ಕಟ್ಟು ಆಗ್ತಾವ.
ಹ್ಮ್ ಎಡಿಟಿಂಗ್ ಮಾಡ್ತೀರ? ಮೊನ್ನೆ ಹೋಗಿದ್ವಿ ಧರ್ಮಸ್ಥಳಗ, ಭಾರಿ ಮಜಾ ಮಾಡಿದ್ವಿ.
ಧರ್ಮಸ್ಥಳದಾಗ ಹಂಗ
ಹ್ಮ್. ಅಂದ್ರೆ
ನಿಮ್ಮ ಇವ್ರು ನಿಮ್ಮ ಇದನ್ನ ಎಲ್ಲ ಬುಕ್ ಮಾಡಿ ಇಟ್ಟಿದ್ರೇನು, ಹೌದಿಲ್ಲ?
ಅವ್ರು ಬುಕ್ ಮಾಡಿದ್ರು
ಹಾಂ,
ಎಲ್ಲ ಚಲೋ.
ನಾನು ಎಷ್ಟು ಫೋಟೋ ನೋಡ್ತೀನಿ, ಬರೀ ನೀವ ಕಾಣ್ಸತ್ತೀರಿ, ಯಾರು ಕಾಣಲ್ರು.
ಹ್ಮ್. ಅಲ್ಲೇ ಮೊದ್ಲ ಡಿಸೈಡ್ ಮಾಡ್ಕೊಂಡಿದ್ವಿ, ಗಣಪತಿ ಹಬ್ಬಕ್ ಹೋಗಿದ್ವಲ್ಲ, ಸಾಕೀಗ ಬರೇ ಮಕ್ಳ ಮಗಳ ಗಂಡ ಗಂಡ ನಮಗ್ ನಾವ್ ಟೈಮ್ ತಗೊಳೋಣ.
ಹಾಂ, 100 ಜನ ಅಲ್ಲ ನೀವು ಹೋಗಿದ್ದ
ಇಲ್ಲ, ಇನ್ನೊಬ್ಬಾಕಿ ನಮ್ಮ ಅಕ್ಕ ಅದಾಳಲ್ಲ, ಅಕ್ಕನ ಅಣ್ಣನ್ ಹೆಂಡತಿ.
ತಂಗಿ? ಹಾಂ ಹಾಂ,
ಇಲ್ಲೇ ಮೈಸೂರಾಗ.
ಹೌದಾ? ಇಲ್ಲಿಂದ ಅಲ್ಲಿ
ಅಂದ್ರ ನಮ್ ಕಡೆನಕ್ಕೆ ಜಾನ್ಮಟ್ಟಿ, ಆದ್ರ ಅವ್ರ ಅಪ್ಪ ಎಲ್ಲಾ ಇಲ್ಲಿ ವರ್ಕ್ ಮಾಡಾರಂತ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದವ್ರು ಅವ್ರು.
ಈಗ ಕೊಟ್ಟಿದ್ದ ಆ ಕಡೆ
ಹಾ, ಆ ಕಡೆ ಅವ್ರದ್ದು ಊರು ಜಾನ್ಮಟ್ಟಿ.
ದ್ಯಾಮಟ್ಟೆ ಜಾನ.
ಜಾನ್ಮಟ್ಟಿ ಅಂತ.
ನಾನೇನು ಅನ್ಕೊಂಡ್ ಗೊತ್ತು, ನಿಮ್ಮ ಮನೆಯವರು ಚಿಗವನ್ ಮಗಳೊಂದು ಕಿರಾಕಿ ಗೊತ್ತು, ಯಾವಾಗೂ ಹೇಳ್ತಿದ್ದೆಲ್ಲ.
ನಾ ಆಕಿ ವಿಜಯಮ್ಮ ಅಲ್ಲ ಆಕಿ.
ನಾನು ಆಕಿನ ಅನ್ಕೊ.
Good morning. Next day ನಾನು ವ್ಲಾಗ್ನ ಕಂಟಿನ್ಯೂ ಮಾಡತ್ತೇನೆ. ನಿನ್ನೆ ಬಂದಾಗ ಲೇಟಾಗಿತ್ತು, ಸೊ ಹಾಗಾಗಿ ನಾಳೆ ಕಂಟಿನ್ಯೂ ಮಾಡಿದ್ರಾಯಿತು ಅಂದ್ಕೊಂಡು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತು ಸೋಮವಾರ, ಚಿಂಟುನ್ ಸ್ಕೂಲ್ ಕೂಡ ಇರೋದ್ರಿಂದ ಅವ್ನಿಗೆ ನಾಷ್ಟ ಪ್ರಿಪೇರ್ ಮಾಡಬೇಕೀಗ. ಫಸ್ಟು ಬಿಸಿನೀರು ಕಾಸ್ಕೊಂಡು ಸ್ವಲ್ಪ ಗ್ರೀನ್ ಟೀ ಕುಡ್ದಾದ್ಮೇಲೆ ನಾಷ್ಟದ ಕೆಲಸ ಮಾಡೋಣ ಅಂದ್ಕೊಂಡು ಈಗ ಗ್ರೀನ್ ಟೀ ಕುಡಿಯತ್ತಿದ್ನಿ. ಏನಿಲ್ಲ ಅಂದರೂ ಬಿಸಿನೀರಂತೂ ಕುಡಿಲೇಬೇಕು, ಒಳ್ಳೇದ್ರಿ ಆರೋಗ್ಯಕ್ಕೆ. ಜೊತೆಗೆ ಇವತ್ತು ಮಶ್ರೂಮ್ ಪಲಾವ್ ಮಾಡತ್ತೇನೆ. ಆಲ್ರೆಡಿ ನೆನ್ನೆ ನಾನು ಮಶ್ರೂಮ್ ಎಲ್ಲ ಕ್ಲೀನ್ ಮಾಡಿ ಇಟ್ಟನ ಫಂಕ್ಷನ್ಗೆ ಹೋಗಿದ್ನಿ. ಬೆಳಗ್ಗೆ ಬೆಳಗ್ಗೆ ಮಶ್ರೂಮ್ ಕ್ಲೀನ್ ಮಾಡೋಕ್ಕಂತೂ ಭಾಳ ಟೈಮ್ ಬೇಕಾಗ್ತೈತಲ್ರಿ, ಹಾಗಾಗಿ ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ನಿ. ಈಗ ಮಶ್ರೂಮ್ ಪಲಾವ್ ಮಾಡಕ್ಕೆ ನೋಡ್ರಿ, ಒಂದು ದೊಡ್ಡ ಕುಕ್ಕರ್ಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಹಾಕಿ 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿತ್ತು, ಅದನ್ನು ಸೇರಿಸ್ಕೊಂಡು ಚಕ್ಕೆ, ಲವಂಗ, ಏಲಕ್ಕಿ, ಮರಾಠ ಮೊಗ್ಗು, ಅನಾನಸ್ ಹೂವು, ಅದಾದಮೇಲೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಸೇರಿಸ್ಕೊಂಡತ್ತಿ. ಆಲ್ರೆಡಿ 2 ಮೀಡಿಯಮ್ ಸೈಜ್ ಟೊಮ್ಯಾಟೊ ಮತ್ತು ಸ್ವಲ್ಪ ಅರಿಶಿನ ಸೇರಿಸ್ಕೊಳತ್ತೈತೆ ನೋಡ್ರಿ. ಈಗ ಟೊಮೆಟೊ ಸಾಫ್ಟ್ ಆಗೋವರೆಗೂ ಲೈಟಾಗಿ ಫ್ರೈ ಮಾಡ್ಕೋಬೇಕಾಗ್ತೈತಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಪುದೀನ ಸೊಪ್ಪನ್ನು ಸೇರಿಸ್ಕೊಂಡು 2 ಬಾಕ್ಸಷ್ಟು ಮಶ್ರೂಮ್ನ ಕ್ಲೀನಾಗಿ ಆಲ್ರೆಡಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿತ್ತು. ಮಶ್ರೂಮ್ನ ನೀವು ಯಾವ ಸೈಜ್ ಒಳಗೆ ಬೇಕಾದ್ರೂ ಕಟ್ ಮಾಡ್ಕೋಬೋದು. ನಿಮಗೀಗ ಮಶ್ರೂಮ್ ಜಾಸ್ತಿ ಅನ್ಸತ್ತಿರ್ಬೋದು, ಬಟ್ ಪಲಾವೆಲ್ಲ ಆದಮೇಲೆ ಕರಗ್ದಂಗೆ ಆಗಿಬಿಡ್ತಾವೆ ಮಶ್ರೂಮ್, ಸ್ವಲ್ಪ ಸ್ವಲ್ಪ ಆಗಿಬಿಡ್ತಾವೆ. ಮತ್ತು ನಮ್ಮ ಮನೆಯೊಳಗೆ ಮಕ್ಕಳು ಮಶ್ರೂಮ್ ಜಾಸ್ತಿ ಇಷ್ಟಪಡ್ತಾರಲ್ಲ, ಹಾಗಾಗಿ ಸ್ವಲ್ಪ ನಾನು ಜಾಸ್ತಿನೇ ಹಾಕಿರ್ತೀನಿ. ಈಗ ಫ್ರೋಝನ್ ಬಟಾಣಿನ ಸೇರಿಸ್ಕೊಂಡು ಲೈಟಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಮಶ್ರೂಮ್ನ. ಈಗ ಹಸಿ ಕೊಬ್ಬರಿನ ರುಬ್ಕೊಂಡಿತ್ತು, ಅದನ್ನು ಕೂಡ ಸೇರಿಸ್ಕೊಳತೈತಿ. ನೀವು ಬೇಕು ಅಂದರೆ ಹಸಿ ಕೊಬ್ಬರಿ ಜೊತೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಕೊಂಡು ಕೂಡ ಸೇರಿಸ್ಕೋಬೋದು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು ಹಸಿ ಕೊಬ್ಬರಿನ. ಮತ್ತು ಮಶ್ರೂಮ್ನ ಜಾಸ್ತಿ ಹೊತ್ತು ಫ್ರೈ ಮಾಡಬಾರ್ದ್ರಿ, ಬರೀ ನೀರು ಬಿಟ್ಬಿಡ್ತೈತೆ ಅದು. ಮತ್ತು ಅನ್ನಕ್ಕೂ ನೀರು ಹಾಕಿರ್ತೇವೆ, ಮತ್ತು ಮಶ್ರೂಮ್ನು ನೀರು ಬಿಡ್ತೈತಿ, ಅದು ಒಂಥರ ಕಿಚಡಿ ಥರ ಆಗಿಬಿಡ್ತೈತಿ. ಸೊ ಹಾಗಾಗಿ ಜಾಸ್ತಿ ಹೊತ್ತು ಮಶ್ರೂಮ್ನ ಫ್ರೈ ಮಾಡ್ಕೊಳ್ದನ ಈಗ ಅಕ್ಕಿ ಸೇರಿಸ್ಕೊಳತೈತಿ. 1 ಕಪ್ಪಷ್ಟು ಅಕ್ಕಿನ ಆಲ್ರೆಡಿ ತೊಳೆದು ಒಂದು 15 ನಿಮಿಷ ನೆನೆಸಿಟ್ಟಿತ್ತು, ಅದನ್ನು ಸೇರಿಸ್ಕೊಳತ್ತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅಕ್ಕಿ ಮತ್ತು ಮಶ್ರೂಮ್ ಮತ್ತು ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು ಚೆಂದಾಗೆ. ನೀವು ಅನ್ನಕ್ಕೆ 1 ಕಪ್ಪಿಗೆ 3 ಕಪ್ಪಷ್ಟು ನೀರು ಹಾಕಿದ್ರೆ 1 ಕಪ್ಪಷ್ಟು ನೀರನ್ನು ಕಡಿಮೆ ಮಾಡ್ಕೋಬೇಕಾಗ್ತೈತಿ, ಯಾಕಂದ್ರೆ ಮಶ್ರೂಮ್ ಕೂಡ ನೀರು ಬಿಡ್ತೈತಿ. ಹಾಗಾಗಿ ಒಟ್ಟಿನಲ್ಲಿ ನೀವು ಎಷ್ಟು ನೀರು ಸೇರಿಸ್ಕೊತಿರಲ್ಲ ಅದರೊಳಗೆ 1 ಕಪ್ಪಷ್ಟು ನೀರನ್ನು ಕಮ್ಮಿ ಮಾಡಿಕೊಂಡು ನೀರನ್ನು ಸೇರಿಸ್ಕೋಬೇಕು. ನಾನಿಲ್ಲೇ 1 ಕಪ್ಪಷ್ಟು ಅಕ್ಕಿಗೆ 2 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡೇನಷ್ಟ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಕೊತ್ತಂಬರಿ ಇರಲಿಲ್ಲ, ಹಾಗಾಗಿ ನಾನು ಕೊತ್ತಂಬರಿ ಸೇರಿಸ್ಕೊಂಡಿಲ್ಲ. ಸೊ ಈಗ ಮುಚ್ಚಳ ಮುಚ್ಚಿ ಒಂದು 3 ಸೀಟಿ ಕೂಗಿಸ್ಕೋಬೇಕು. ಈಗ ನೋಡಿರಿ, 3 ಸೀಟಿ ಕೂಗಿಸ್ಕೊಂಡಾಗೈತಿ, ಕುಕ್ಕರ್ ಕೂಡ ತಣ್ಣಗಾಗೈತಿ. ಮಶ್ರೂಮ್ ಪಲಾವ್ ಯಾವ ರೀತಿ ಬಂದೈತೆ ಅಂತ ನಿಮ್ಗೆ ಗೊತ್ತಾಗತ್ತಿರ್ಬೋದು. ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು.
ಒಂದು ತುತ್ತಿಗೆ ಒಂದು ಇರಲಿ ಅನ್ನೋ ಥರ ನಾನು ಮಶ್ರೂಮ್ ಹಾಕಿರ್ತೇನೆ. ನಿಮ್ಗೆ ಇಷ್ಟೊಂದು ಇಷ್ಟ ಆಗೋದಿಲ್ಲ ಅಂದರೆ ಒಂದೇ ಒಂದು ಬಾಕ್ಸು ಮಶ್ರೂಮ್ನ ಕೂಡ ನೀವು ಸೇರಿಸ್ಕೋಬೋದು. ನೋಡ್ರಿ, ಈಗ ಫೈನಲಾಗಿ ಮಶ್ರೂಮ್ ಪಲಾವ್ ರೆಡಿ ಆಯಿತು. ಫೈನಲಾಗಿ ಬೆಳಗಿನ ನಾಷ್ಟಕ್ಕೆ ಬಿಸಿ ಬಿಸಿಯಾದ ಮಶ್ರೂಮ್ ಪಲಾವ್ ರೆಡಿ ಆಯ್ತು ನೋಡ್ರಿ. ಮತ್ತು ಚಿಂಟು ಕೂಡ ಆಲ್ರೆಡಿ ಜಳಕ ಮಾಡಿ ಕೂತ್ಕೊಂಡಿದ್ದ, ಅವ್ನಿಗೆ ಚಳಿ ಅನ್ಸತ್ತಿತ್ತು. ಹಂಗೆ ಅವನಿಗೆ ಮಶ್ರೂಮ್ ಪಲಾವ್ ಬೇಡ ಅಂದ, ಸ್ವಲ್ಪ ಪುಳಿಯೋಗರೆ ಮಾಡಿಕೊಟ್ಟಿದ್ನಿ. ಪುಳಿಯೋಗರೆ ಮೇಲೆ ಸೇವ್ ಹಾಕ್ಕೊಂಡು ತಿನ್ನಾಕತ್ತಿದ್ದ ನೋಡ್ರಿ. 8:10 ಆಗೈತಿ, ಇನ್ನು ಹೋಗ್ಬೇಕು ಅವನು ಕೂಡ.
ಹಂಗೆ ಚಿಂಟುನು ಈಗ ಹೋದ್ ನೋಡ್ರಿ, ಫುಲ್ ಕೆಮ್ಮು ಅಂದ್ರೆ ಕೆಮ್ಮು. ನನಗೆ ಒಂದು 3-4 ದಿವಸ ಆಯ್ತು, ನಾನು ಆಲ್ರೆಡಿ ವ್ಲಾಗ್ ಒಳಗೆ ಹೇಳೇನಿ. ನೆನ್ನೆನೂ ಫುಲ್ ಕೆಮ್ಮು, ಬೆಳಗ್ಗೆ ಎದ್ದಾಗಿಂದನೂ ಲೈಟಾಗಿ ಕೆಮ್ಕೊಂತನ ಅದೇನಿ. ಸೊ ಸ್ವಲ್ಪ ಶುಂಠಿದು ಚಹಾ ಮಾಡ್ಕೊಂಡಿದ್ನಿ. ಜಸ್ಟ್ ಶುಂಠಿ ಜಜ್ಜಿ ಹಾಕಿ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಬೇಕು. ಜಾಸ್ತಿ ಸಕ್ಕರೆ ಹಾಕಿದ್ರೆ ಅದು ಖಾಟ್ ಹತ್ತಂಗಿಲ್ಲ. ಸಕ್ಕರೆ ಹಾಕಿದ್ನಿ, ಹಾಲೇನು ಹಾಕಿರಲಿಲ್ಲ. ಹಾಲು ಹಾಕಿದ್ರು ಟೇಸ್ಟ್ ಇರ್ತೈತಿ. ಸ್ವಲ್ಪ ಖಾಟ್ ಇರಲಿ, ಕೆಮ್ಮೆಲ್ಲ ಕಡಿಮೆ ಆಗ್ತೈತೆ ಅಂದ್ಕೊಂಡು ಶುಂಠಿ ಚಹಾ ಮಾಡಿಕೊಂಡು ಕುಡಿಯತ್ತಿದ್ದು ನೋಡಿರಿ. ನೆನ್ನೆನೂ ಕುಡ್ದಿದ್ನಿ, ಸ್ವಲ್ಪ ನನಗಿನ್ನೂ ಕಡಿಮೆ ಅನಿಸಿತ್ತು. ಸೊ ಹಾಗಾಗಿ ಈಗೂ ಸ್ವಲ್ಪ ಮಾಡ್ಕೊಂಡು ಕುಡಿಯಾಕತ್ತೇನೆ. ಚಿಂಟು ಹೋದಲ್ಲ ಸ್ಕೂಲ್ಗೆ, ಸ್ವಲ್ಪ ಫ್ರೀಯಾಗಿ ರಿಲ್ಯಾಕ್ಸ್ ಮಾಡತ್ತಿದ್ನಿ. ನಿನ್ನೆ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬರೋಕೆ 10:30 10:45 ಆಗಿತ್ತು. ಸೊ ಹಾಗಾಗಿ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಮ್ಮ ಮನೆಯವ್ರು ಕೂಡ ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಇದ್ದಾರೆ. ಯಾಕಂದರೆ ಕೆಮ್ಮು ಭಾಳ ನನಗೆ ತಡ್ಕೊಳಕ್ಕಾಗವಲ್ತು, ಅಷ್ಟು ಕೆಮ್ಮಕತ್ಬಿಟ್ಟೇನಿ. ಮತ್ತು ನೆಗಡಿ ಅಂತೂ ಏನಿಲ್ಲ, ಬರೀ ಜಸ್ಟ್ ಕೆಮ್ಮು ಕಫ ಭಾಳ ಆಗಿಬಿಟ್ಟೈತಿ. ನಾನು ಮೊನ್ನೆಯಿಂದ ಹೋಗೋಣ ಅನ್ನತ್ತಿದ್ರು ಬೇಡ ಬೇಡ ಅಂದ್ಕೊಂಡು ಹಂಗೆ ತಡ್ಕೊಂತ ಬಂದೆ. ಅದು ಸ್ವಲ್ಪ ಜಾಸ್ತಿನೇ ಆಗತ್ತಲ್ಲ ನಿನ್ನೆ ಇವತ್ತು. ಹಾಗಾಗಿ ಕಫಕ್ಕೆ ಏನಾದರೂ ಔಷಧ ಆದರೂ ಕೊಡ್ತಾರೋ ಹೋಗಿ ಬರೋಣ ಅಂತಂದರು. ಯಾಕಂದ್ರೆ ಅದು ಕಫದಿಂದನೇ ನನಗೆ ಜಾಸ್ತಿ ಕೆಮ್ಮು ಬರಾಕತ್ತೈತಿ. ಯಾಕೋ ಇಷ್ಟಾದರೂ ಮಾತಾಡತ್ತೇನೆ. ನಿನ್ನೆ ಫಂಕ್ಷನ್ ಒಳಗೆ ಯಾರು ಸಿಕ್ಕರು ಬರೀ ಕೆಮ್ಕೊಂತನೇ ಮಾತಾಡೇನಿ ನಾನು, ಅಷ್ಟು ಕೆಮ್ಮಿತ್ತು ನನಗೆ.
ಹಂಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ನೋಡ್ರಿ ಪೂಜೆ ಎಲ್ಲ ಆಯಿತು. ಸೋಮವಾರ ಶುಕ್ರವಾರ ಮಾತ್ರ ನಾನು ಫುಲ್ ಡೀಪಾಗಿ ಟೈಮ್ ಇಟ್ಕೊಂಡು ಪೂಜೆ ಮಾಡ್ತೇನೆ. ಹಂಗೆ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡೇನಿ. I hope ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೇನೆ. ಸಂಡೇ ಸಂಜೆಯಿಂದ ಶುರು ಮಾಡಿ ಸೋಮವಾರ ಬೆಳಗ್ಗೆ ನಾನು ವ್ಲಾಗ್ನ ಎಂಡ್ ಮಾಡಕತ್ತೇನೆ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.